ಗೆದ್ದ ನಂತರ ನಿರ್ಲಕ್ಷ್ಯ ಬೇಡ, ರಕ್ಷಾರಾಮಯ್ಯಗೆ ನಂದಿ ಆಂಜನಪ್ಪ ಪರೋಕ್ಷ ಎಚ್ಚರಿಕೆ. ಪ್ರದೀಪ್ ಈಶ್ವರ್ ವರ್ತನೆಯನ್ನ ವೀರಪ್ಪ ಮೊಯ್ಲಿ ಮುಂದೆ ತರಾಟೆಗೆ. ಚಿಕ್ಕಬಳ್ಳಾಪುರ ವಿಧಾನಸಭೆ ವ್ಯಾಪ್ತಿಯಲ್ಲಿ ಕಷ್ಟಕಾಲದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿದ ನಾವು ಸಂದರ್ಭ ಅನುಸಾರ ಗೆಲುವಿನ ಅಧಿಕಾರ ನಮಗೆ ಸಿಗಲಿಲ್ಲ. ಪಕ್ಷ ಟಿಕೆಟ್ ನೀಡಿದ ವ್ಯಕ್ತಿಯನ್ನು ಗೆಲ್ಲಿಸಿ ವಿಧಾನಸಭೆಗೆ ಕಳುಹಿಸಿದ ಮುಖಂಡರುಗಳ ದೂರವಾಣಿಗೆ ರೆಸ್ಪಾನ್ಸ್ ಮಾಡದೆ ನಿರ್ಲಕ್ಷ್ಯ ವಹಿಸುತ್ತಿದ್ದು, ಯಾವಾಗಲೂ ಕಾಲ್ ಅಟೆಂಡ್ ಮಾಡಿಕೊಂಡಿದ್ದರೆ ನನಗೇನು ಬೇರೆ ಕೆಲಸ ಇಲ್ವಾ ಅನ್ನುವ ಉದ್ದಟತನದ ಮಾತುಗಳನ್ನು ಆಡುವ ಶಾಸಕ ಪ್ರದೀಪ್ ಈಶ್ವರ್ ಹಾದಿಯನ್ನ ತುಳಿಯಬೇಡಿ ಎಂದು ವೀರಪ್ಪ ಮೊಯ್ಲಿ ಮುಂದೆ ರಕ್ಷಾರಾಮಯ್ಯಗೆ ನಂದಿ ಎಂ ಆಂಜನಪ್ಪ ಪರೋಕ್ಷವಾಗಿ ಎಚ್ಚರಿಕೆ ನೀಡಿದರು.
ಮೊಯ್ಲಿ ಸಾಹೇಬರು ಅವಾಗ ಸಿಕ್ತು, ಎಷ್ಟು ಪ್ರಾಮಾಣಿಕವಾಗಿ ನಾವು ದುಡಿದೀವೋ, ಅವ್ರ ಗೆಲುವು ಎಷ್ಟು ಶ್ರಮಿಸಿದೀವೋ, ಈಗಲೂ ನಾವು ರಕ್ಷಾರಾಮಯ್ಯರು ಸಿಕ್ಕಿದೆ ಅಂತೇಳಿ ಹಿಂದಕ್ಕೆ ಹೋಗೋದಿಲ್ಲ. ರಕ್ಷಾರಾಮಯ್ಯರು ಸಿಕ್ಕಿದ್ದಾರೆ ಅಂತ ಹೇಳಿ ಅವ್ರಿಗೂ ಸಹ ಮೊಯ್ಲಿ ಅವ್ರನ್ನ ಗೆಲ್ಲಿಸಿದ ರೀತಿಯಲ್ಲಿ ಗೆಲ್ಲಿಸೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ನಾನು ಹಿಂದೆ ಮೊಯ್ಲಿಯವರ ಬುಕ್ ರಿಲೀಸ್ ಆಗೋದಕ್ಕಿಂತ ಒಂದು ಹಿಂದಿನ ದಿವಸ ನಾನು, ರಮೇಶ್, ನಾವು ಕೆಲವು ಮುಖಂಡರು ಒಂದು ಸಣ್ಣ ಪ್ರೆಸ್ ಮೀಟ್ ಮಾಡಿ ತಮ್ಮನ್ನೆಲ್ಲ ಕರೆದಾಗ ಹೇಳಿದ್ವಿ ನಾವು. ಏನು ಈ ರಾಜಕೀಯ ಕ್ಷೇತ್ರದಲ್ಲಿ ಈ ಬಾಂಡೆಡ್ ಲೇಬರಿಸಮ್ ಅಂತ ಏನು ಹಳೆಯ ಕಾಲದಲ್ಲಿ ಹಳ್ಳಿಗಳಲ್ಲಿ ನಡೀತಾ ಇತ್ತು.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಯಾವ ಮುಖಂಡರುಗಳಿಗೂ ಸರಿಯಾಗಿ ರೆಸ್ಪಾನ್ಸ್ ಮಾಡುತ್ತಿಲ್ಲ. ಯಾರ ದೂರವಾಣಿ ಕರೆಗಳನ್ನು ಸಹ ಸ್ವೀಕರಿಸದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಇಂತಹ ವ್ಯಕ್ತಿಯನ್ನ ನಾವು ಗೆಲ್ಲಿಸಿದ್ದು. ಕಾರ್ಯಕರ್ತರು ನೂರಾರು ಸಮಸ್ಯೆಗಳು ಇರುತ್ತೆ, ಅದನ್ನ ಆಲಿಸಲು ಸಮಯ ಸಿಗೋಲ್ಲ. ಇನ್ನು ಒಂದೆಜ್ಜೆ ಮುಂದಕ್ಕೆ ಹೋಗಿ ಯಾವಾಗಲೂ ಇವರ ಕಾಲ್ಗೆ ಉತ್ತರ ಕೊಟ್ಟಿಕೊಂಡು ಇದ್ದರೆ ಬೇರೆ ಕೆಲಸ ಯಾವಾಗ ಮಾಡೋದು ಎಂದು ಉದ್ದಟನದ ಮಾತುಗಳನ್ನು ಆಡಿ ಕಾರ್ಯಕರ್ತರನ್ನೇ ನಿರ್ಲಕ್ಷಿಸುತ್ತಿದ್ದಾರೆ ಎಂದು ಹಿರಿಯ ಮುಖಂಡ ಎಂ ಆಂಜನಪ್ಪ ವೀರಪ್ಪ ಮೊಯ್ಲಿ ಮನೆಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹೆಸರು ಹೇಳದೆ ತರಾಟೆಗೆ ತೆಗೆದುಕೊಂಡು, ನೀವು ಗೆದ್ದು ಅಧಿಕಾರಕ್ಕೆ ಹೋದ ಮೇಲೆ ಇದೇ ಚಾಳಿಯನ್ನ ಅನುಸರಿಸಬಾರದು ಎಂದು ಲೋಕಸಭಾ ಅಭ್ಯರ್ಥಿ ರಕ್ಷಾರಾಮಯ್ಯಗೆ ಪರೋಕ್ಷವಾಗಿ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಇಂದು ನಡೆಯಿತು. ಈ ವೇಳೆ ರಕ್ಷಾರಾಮಯ್ಯನವರು ಅವರ ಮಾತುಗಳನ್ನು ಕೇಳಿಸಿಕೊಂಡು ತಲೆದೂಗಿದರು. ಅಲ್ಲಿದ್ದ ಮುಖಂಡರುಗಳು ಮಾಧ್ಯಮದವರ ಮುಂದೆ ಏಕಾಏಕಿ ತಮ್ಮ ಶಾಸಕ ವರ್ತನೆಯನ್ನು ಬಚ್ಚಿಟ್ಟಿದ್ದಕ್ಕೆ ಕೊಂಚ ಹೊತ್ತು ಕಸಿವಿಸಿಯಾದರು. ನಂದಿ ಆಂಜನಪ್ಪ ಅಂದ್ರೇನೆ ಹಾಗೆ, ಎಲ್ಲಿ ಏನು ತಪ್ಪು ನಡೆದ್ರೂ ಮುಖಕ್ಕೆ ಹೊಡೆದಂತೆ ಹೇಳಿಬಿಡ್ತಾರೆ ಅನ್ನೋದನ್ನ ತೋರಿಸಿಕೊಂಡಿದ್ದಾರೆ.
ಜೆಡಿಎಸ್ನ ಮುಖಂಡರು ಆತ ಸೋತ್ ಮೇಲೆ ಹೇಳ್ದ ನಮ್ಗೆ, ಏ ಇನ್ಮೇಲೆ ನೀನೇ ಕಂಟಿನ್ಯೂ ಮಾಡ್ಕೊಂಬಿಡಪ್ಪ ಅಂತ. ಅಣ್ಣ, ನಾನು ಮನೆಯಲ್ಲಿ ಇದ್ದವನ್ನ ಕರ್ಕೊಂಡ್ಬಂದು 32 ಕೋಟಿ ಹಾಳು ಮಾಡಿದ್ರು. ನೀವು ಎರಡು ಎಷ್ಟು ಕಡಿಮೆ ಹಣದಲ್ಲಿ ನೀವು 50,000 ಓಟ್ ತಗೊಂಡಿದ್ದೀರಿ, ನಾವು 32 ಕೋಟಿ ಖರ್ಚು ಮಾಡಿ ಇಷ್ಟು ವೇಸ್ಟ್ ಆಯ್ತು ನಮಗೆ, ಆದ್ರಿಂದ ನಾವು ಬರೋದಿಲ್ಲ ಅಂತ ಅವರ ಅಭಿಪ್ರಾಯ ಅವ್ರು ವ್ಯಕ್ತಪಡಿಸಿದ್ರು ಬಿಡಿ. ಆದರೂ ಕೂಡ ನಾವು ಸೋತ ದಿವಸದಿಂದ ಇವತ್ತುವರೆಗೂ ಯಾವುದೇ ಕಾರ್ಯಕ್ರಮವನ್ನ ಇಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು, ನಮ್ಮ ಆತ್ಮೀಯ ಸ್ನೇಹಿತರುಗಳು, ಅವರ ಜೊತೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಮೀಟಿಂಗ್ ಮಾಡೋದು, ಅದಕ್ಕೆ ತಗುಲ್ತಕ್ಕಂಥ ಖರ್ಚು ವೆಚ್ಚಗಳನ್ನು ನಾವು ಸ್ವಲ್ಪ ಹಾಕೋದು, ನಮ್ಮ ಸ್ನೇಹಿತರ ಕೈನಲ್ಲಿ ಚಂದ ಎತ್ಕೊಂಡು ಪಾರ್ಟಿನ ಕಟ್ಕೊಂಡು ಈ ಅಸೆಂಬ್ಲಿ ಚುನಾವಣೆ ಗೆಲ್ಲೋವರೆಗೂ ಗೆಲ್ಲಿಸೋಷ್ಟು ರೀತಿ ನಾವು ಕಷ್ಟಪಟ್ಟು ಸಂಘಟನೆ ಮಾಡಿದ್ದೀವಿ. ಅದು ಹಳ್ಳಿ ಹಳ್ಳಿಗೂ ಬೂತ್ ಬೂತ್ಗೂ ಓಡಾಡಿ ಮಾಡಿರ್ತಕ್ಕಂಥ ಕೆಲಸ.